ಫ್ರೆಂಡ್ಸ್, ಇವತ್ತು ನಾನು mini vlog ಮಾಡ್ತಾ ಇದ್ದೀನಿ. ಅಂದರೆ ಯಾವಾಗಲೂ ಯೋಚನೆ ಮಾಡಿಲ್ಲ mini vlog ಮಾಡಬೇಕು ಅಂತೇಳಿ. ಪ್ರ ಪ್ರಯತ್ನ ಪಟ್ಟಿದ್ದೆ ಮಧ್ಯದಲ್ಲಿ, ಬಟ್ ನನಗೆ ಅದು ಸೂಟ್ ಆಗಲಿಲ್ಲ ಅಂತ ಸುಮ್ಮನಿದ್ದೆ. ಬಟ್ ಇವತ್ತು mini vlog ಮಾಡೋ ಉದ್ದೇಶ ಅಂತ ಅಂದರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ಗೊತ್ತಿಲ್ಲದೇನೆ ನಾನೊಂದು ಕೆಲಸ ಮಾಡಿದ್ದೀನಿ. ಅಂದರೆ ನೋಡಿ, ಈ ಮಷೀನು ನಿಮಗೆ ಆಲ್ರೆಡಿ ನಾನು ಆನ್ಲೈನ್ ಕ್ಲಾಸಲ್ಲಿ ಹೇಳಿದ್ದೆ. ಜಾಕ್ ಮಷೀನು ಇದು ಡಿಸೆಂಬರ್ ತಿಂಗಳಲ್ಲೇ ತೊಗೊಂಡಿದ್ದು. ಡಿಸೆಂಬರ್ ಅಂತ ಅಂದರೆ ವೈಭವಲಕ್ಷ್ಮಿ ಅವರ ಒಂದು ಪೂಜೆ ವ್ರತ ಮುಂಬೈಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಆದರೆ ಅವತ್ತು ಮೊದಲನೇ ದಿನ ನಾನು ಈ ಮಷಿನ್ ತೊಗೊಂಡಿದ್ದು. ಯಾಕೆಂದರೆ ಡಿಸೆಂಬರ್ ತಿಂಗಳಲ್ಲಿ ಅಶುಭ ಇರುತ್ತೆ, ಸಂಕ್ರಾಂತಿ ಆದಮೇಲೆ ತೊಗೋಬೇಕು. ಯಾವುದೇ ಒಂದು ವಸ್ತುನ ತೊಗೋಬೇಕಾದ್ರೆ ತಗೊಳಕ್ಕೆ ಹೋಗ್ಬಾರ್ದು, ಟೈಮ್ ಸರಿ ಇರೋದಿಲ್ಲ, ಆ ದಿನಗಳು ಸರಿ ಇರ ಇರಲ್ಲ ಅಂತ ಅಂದ್ಬಿಟ್ಟು ಕೇಳ್ಪಟ್ಟಿದ್ದೆ. ಅದಕ್ಕೋಸ್ಕರ ನಾನು ಈ ಮಷಿನ್ನ ಬೇಗ ತೊಗೊಂಡೆ. ಫುಲ್ ಪ್ಲ್ಯಾನಿಂಗ್ ಮಾಡಿದೆ ಹೊಸ ವರ್ಷದಲ್ಲೇ ತೊಗೋಬೇಕು ಅಂತ ಅಂದ್ಬಿಟ್ಟು, ಬಟ್ ಟೈಮ್ ಸೀರ ಸರಿ ಇರಲ್ಲ ಅಂತ ಅಂದ್ಬಿಟ್ಟು ಬೇಗ ತೊಗೊಂಡೆ. ಬಟ್ ಇವತ್ತೇನಾಯಿತು ಅಂದರೆ, ನನಗೆ ಗೊತ್ತಿಲ್ಲ, ನನಗೆ ನಾನು ಮತ್ತೊಂದು ಮಷಿನ್ ತೊಗೋಬೇಕಾಗಿ ಬಂತು. ಯಾಕಂದರೆ ಸ್ಟೂಡೆಂಟು ರಾತ್ರಿ ಎಂಟೂವರೆ ಬ್ಯಾಚಲ್ಲಿ ಬರ್ತಾರೆ, ಜಾಬ್ಗೆ ಹೋಗ್ತಾರಲ್ಲ ಅವರೆಲ್ಲ ಎಂಟೂವರೆ ಎಂಟೂವರೆಯಿಂದ ಹತ್ತು ಗಂಟೆ, ಅಂದರೆ ಏಳರಿಂದ ಹತ್ತು ಗಂಟೆ ಬ್ಯಾಚ್ ತನಕ ಬರ್ತಾರೆ. ಸೊ ಅವರಲ್ಲಿ ಒಬ್ಬರು ಜಬರ್ದಸ್ತಿ ನಮ್ಗೆ ಬೇಕೇ ಬೇಕು ನಮಗೆ ಸೀಟು ಅಂತ ಅಂದ್ಬಿಟ್ಟು ಬಲವಂತದಿಂದ ಅಡ್ಮಿಷನ್ ತೊಗೊಂಡ್ರು. ಮಷಿನ್ ಶಾರ್ಟೇಜ್ ಆಯಿತು, ಯಾಕಂದರೆ ನನ್ನ ಕ್ಲಾಸು ತುಂಬ ಚಿಕ್ಕದಿದು. ಅದಕ್ಕೋಸ್ಕರ ಮತ್ತೊಂದು ಮಷಿನ್ ತೊಗೊಂಡೆ. ಇದು ನೋಡಿ, ಈ ಮಷಿನ್ ಮಾಸ್ಟರ್ ಮಷಿನ್ ಇದೆ. ಜಾಗ ಸಾಲಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಈ ರೀತಿ ಮಷಿನ್ ಇದೆ ಇದು. ಇದರಲ್ಲಿ ಮೋಟರು ಕೂಡ ಅಟ್ಯಾಚ್ ಇದೆ. ಈ ಮಷಿನ್ ಸೆಕೆಂಡ್ ಹ್ಯಾಂಡ್ ಮಷಿನ್ ಇದು. ಇದನ್ನು ತೊಗೊಂಡೆ. ತೊಗೊಂಡಾದಮೇಲೆ ತಗೊ ಅಂದರೆ ಬುಕ್ ಮಾಡಿದ್ದೆ ಮುಂಚೆಲೆ, ಬಟ್ ಎರಡು ದಿನ ಮುಂಚೆ ಯಾವಾಗಲೂ ಕೂಡ ನನಗೆ ಮೈಂಡಿಗೆ ಬರಲೇ ಇಲ್ಲ, ಈ ಟೈಮ್ ಸರಿ ಇಲ್ಲ, ಅಂದರೆ ದಿನಗಳು ಸರಿ ಇಲ್ಲ, ತೊಗೊಳಕ್ಕೆ ಹೋಗ್ಬಾರ್ದು ಅಂತ ಟೈಮ್ ಬ ಮೈಂಡಿಗೆ ಬರಲೇ ಇಲ್ಲ. ತೊಗೊಂಡಾದ್ಮೇಲೆ ಹಣ ಕೊಟ್ಟಾಗಿ ಒಂದು ಎರಡು ಮೂರು ಗಂಟೆ ಆದಮೇಲೆ ಪೂಜೆ ಎಲ್ಲ ಮಾಡಾದ್ಮೇಲೆ ಆಮೇಲೆ ಗೊತ್ತಾಯಿತು ನನಗೆ, ಅಂದರೆ ತೊಗೋಬಾರ್ದಿತ್ತು ಅಂತ ಅಂದ್ಬಿಟ್ಟು. ಬಟ್ ತೊಗೊಂಡಾಯಿತು, ಇಷ್ಟನೂ ಆಯಿತು. ಬಟ್ ಏನೋ ನನಗೆ ಏನೋ ಅನಿಸ್ತಿಲ್ಲ, ನೆಗೆಟಿವಿಟಿ ಏನಿಲ್ಲ, ಫುಲ್ ಪಾಸಿಟಿವಿಟಿನೇ ಇದ್ದೀನಿ. ನೆಗೆಟಿವಿಟಿ ಏನೂ ಅನಿಸ್ತಿಲ್ಲ, ಫುಲ್ ಪಾಸಿಟಿವೇ ಇದ್ದೀನಿ ಈ ಟೈಮಲ್ಲಿ ತೊಗೊಂಡಲ್ಲ ಅಂತ ಅಂದ್ಬಿಟ್ಟು. ಬಟ್ ಇವತ್ತು ಹಬ್ಬ ಹಬ್ಬದ ದಿನ ಬಂದಿದೆ, ಓಕೆ, ಇಷ್ಟ ಆಗ್ತಿದೆ. ಬಟ್ ಒಂದು ನನಗೆ ಅರ್ಥ ಆಗಿದ್ದು, ಯಾವ ಟೈಮ್ ಆಗಿದ್ರು ಸರಿ, ಒಳ್ಳೆ ಟೈಮು ಕೆಟ್ಟ ಟೈಮು ಅಂತ ಗೊತ್ತಾಗ್ತಿಲ್ಲ. ಬಟ್ ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ, ನಮ್ಮ ಲೈಫಲ್ಲಿ ಯಾವ ಟೈಮಲ್ಲಿ ಏನು ಬರಬೇಕು ಅಂತ ಅನಿಸಿದೆಯೋ ಅದು ಬಂದೇ ಬರುತ್ತೆ. ಅದು ವಸ್ತುನಾರ ಆಗಿರ್ಬೋದು, ಗುಡ್ ಒಂದು ಗುಡ್ ಗುಡ್ ನ್ಯೂಸ್ ಆಗಿರ್ಬೋದು, ಬ್ಯಾಡ್ ನ್ಯೂಸ್ ಆಗಿರ್ಬೋದು, ಏನಿರಲಿ ನಮ್ಮ ಲೈಫಲ್ಲಿ ಬರಬೇಕು ಅಂತ ಅಂತ ಇದ್ದರೆ ಅದು ಖಂಡಿತ ನಾವು ಯೋಚನೆ ಮಾಡೋ ತಕ್ಕನಾಗಿ ಅದು ಇರಲ್ಲ. ಏಕೆಂದರೆ ಈ ಮಷಿನ್ ನಾನು ಬೇಗ ತೊಗೊಂಡೆ, ಟೈಮ್ ಆ ಟೈಮ್ ಸರಿ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ಆ ಮಿಷಿನು ಕೂಡ ಬೇಗನೆ, ಅಂದರೆ ಯಾವ ಟೈಮ್ಗೆ ಈ ಮಷಿನ್ ನಾನು ಯೋಚನೆ ಮಾಡಿದ್ದು ಅದೇ ಟೈಮ್ಗೆ ಮತ್ತೊಂದು ಮಷಿನ್ ತೊಗೊಂಡಿದ್ದೀನಿ. ಬಟ್ ಈ ಟೈಮ್ ಏನಿಲ್ಲ, ಎಲ್ಲ ನಾವು ಅಂದ್ಕೊಂಡಿರೋ ಒಂದು ಮೂಢನಂಬಿಕೆನ ಏನೋ ನನಗಂತೂ ಗೊತ್ತಾಗ್ತಿಲ್ಲ. ಬಟ್ ಇದರಲ್ಲಿ ಒಂದು ಕ ನನ್ನ ಮೈಂಡಿಗೆ ಒಂದು ಒಂದು ಥಿಂಕಿಂಗ್ ಬಂದಿರೋದೇನೆಂದರೆ, ಯಾವುದೇ ಒಂದು ವಸ್ತು ಆಗಿರಲಿ, ಏನೇ ಆಗಿರಲಿ, ನಾವು ಅವಾಗ ತೊಗೋಬೇಕು, ಇವಾಗ ತೊಗೋಬೇಕು, ಇದು ಗುಡ್ ಟೈಮು ಬ್ಯಾಡ್ ಟೈಮು ಅಂತ ಅಂದ್ಬಿಟ್ಟು ನಾವೆಲ್ಲ ಯೋಚನೆ ಮಾಡ್ತೀವಿ. ಆ ರೀತಿ ಏನಿಲ್ಲ. ಏಕೆಂದರೆ ಈ ಮಷೀನ ನಾನು ಹದಿನೈದು ದಿನ ಇಪ್ಪತ್ತು ದಿನ ಮುಂಚೆಲೇ ತೊಗೊಂಡೆ. ಪ್ಲ್ಯಾನಿಂಗ್ ಇದ್ದಿದ್ದು ಹೊಸ ವರ್ಷದಲ್ಲಿ ತೊಗೋಬೇಕು ಅಂತ ಹೇಳಿ. ಬಟ್ ಟೈಮ್ ಸರಿ ಇರಲ್ಲ, ಅಂದರೆ ಈ ದಿನಗಳು ಸರಿ ಇರಲ್ಲ ಅಂತ ಅಂದ್ಬಿಟ್ಟು ಬೇಗನೆ ತೊಗೊಂಡೆ. ಬಟ್ ಅದೇ ದಿನಗಳಲ್ಲೇ ಈ ಮಷಿನ್ ಬಂತು ನನಗೆ, ಮತ್ತೊಂದು ಮಷಿನ್ ಬಂತು. ಬಟ್ ನನಗೆ ಗೆಸ್ಸೇ ಮಾಡಿರಲಿಲ್ಲ ಇದನ್ನು ತೊಗೋಬೇಕು ಅಂತೇಳಿ. ಸ್ಟೂಡೆಂಟ್ ಜಾಸ್ತಿ ಅವರು ಜಬ್ ಜಬರ್ದಸ್ತಿ ಅಡ್ಮಿಷನ್ ಆಯಿತು. ನಂಗೆ ಬೇರೆ ದಾರಿ ಇಲ್ಲ, ಅವ್ರಿಗೊಂದು ಮಷಿನ್ ಬೇಕೇ ಬೇಕಿತ್ತು. ಅದಕ್ಕೆ ಒಂದು ಪುಟಾಣಿ ಜಾಗದಲ್ಲಿ ಇದು ಕಡಿಮೆ ಜಾಗದಲ್ಲಿ ಫಿಟ್ ಆಯಿತು ಮಷಿನ್ ಇದು. ಅದಕ್ಕೋಸ್ಕರ ಎಮರ್ಜೆನ್ಸಿಲಿ ತೊಗೊಂಡಿದ್ದು. ಬಟ್ ಇದು ಅನ್ನೆಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಲೈಫ್ ಬಂದಿದ್ದು. ತುಂಬ ಖುಷಿ ಆಗ್ತಿದೆ. ಒಂದಂತೂ ತಿಳಿತು, ಎಲ್ಲ ಭಗವಂತನ ಕೈಲೇ ಇರುತ್ತೆ, ನಮ್ಮ ಕೈಲಿ ಯಾವುದೂ ಇರಲ್ಲ. ಗುಡ್ ಆಗಿರ್ಬೋದು, ಬ್ಯಾಡ್ ಆಗಿರ್ಬೋದು, ಎಲ್ಲ ದೇವ್ರ ಇಚ್ಛೆಯಿಂದನೇ ನಡೆಯುವಂಥದ್ದು, ನಮ್ಮ ಕೈಲಿ ಏನೂ ಇರಲ್ಲ.